ತಗೋತೀನಿ ಇದ ತಗೋತಿ ಬರೇ ಮೂರ್ ಲಕ್ಷ.
ಹ್ಮ್ ಪೂಜೆ ಆಲ್ಮೋಸ್ಟ್ ಎಲ್ಲ ಆದಂಗಾಯ್ತು. ಸ್ವಲ್ಪ ವೆಕೇಶನ್ ಎಂಜಾಯ್ ಮಾಡೋಣ ಅಂತ ನಾವು ಮೂಡ್ ಒಳಗಿದ್ರ ತಿರುಗಿ ಸ್ಕೂಲ್ ಸ್ಟಾರ್ಟ್ ಆಗೋ ಟೈಮ್ನು ಬಂತು.
ಈ ಡ್ರೆಸ್ ಭಾರಿ ಮ್ಯಾಚ್ ಆಗೈತಿ.
ಆ ಬಸವೇಶ್ವರ ವಚನಗಳು ಅಂದ್ರೆ ಹೆಂಗಿರ್ತಾವಂದ್ರ ನಮ್ ಲೈಫ್ ಒಳಗ್ ಏನು ಯಾವ್ದು ಸಿಚುವೇಶನ್ ಇರ್ಲಿ, ಲಕ್ಕಿ ಡ್ರಾ ಕೂಪನ್ ಒಳಗ ಏನಾರ ಹತ್ತತ್ತ ನೋಡ್ರಿ ಮತ್ತ. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗಿದ್ದೀರಿ? ಆರಾಮದಿರಿನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಇವತ್ತು akshaya tritiya ಐತಿ, ಬಸವ ಜಯಂತಿ ಐತಿ. ಸೊ ಇವತ್ತಿನ ವ್ಲಾಗ್ಗಾಗಿ ಒಂದು ಸ್ಪೆಷಲ್ ಎಕ್ಸೈಟ್ಮೆಂಟ್, ಅದನ್ನ ವ್ಲಾಗ್ ಪೂರ್ತಿ ನೋಡ್ತಾ ನೋಡ್ತಾ ನಿಮ್ಗೂ ಗೊತ್ತಾಗ್ತೈತಿ ಏನ್ ಎಕ್ಸೈಟ್ಮೆಂಟ್ ಅಂತ. ಸೊ ಈಗ ನಾನು ಬ್ರೇಕ್ಫಾಸ್ಟ್ ಮಾಡಬೇಕು, ಇನ್ನ ನಂಗೆ ದೇವ್ರ ಪೂಜೆ ಮಾಡೋದೈತಿ, ಮತ್ತು ಅಡ್ಗಿನೂ ಒಂದ್ ಸ್ವಲ್ಪ ಡಿಫ್ರೆಂಟ್ ವೆರೈಟಿ ಮಾಡ್ಬೇಕಂತ ಐತಿ, ಮತ್ತು ಹೊರಗ್ನೂ ಹೋಗೋದೈತಿ. ಹಿಂಗಾಗಿ ನಾಷ್ಟಾ ಒಳಗ ಭಾಳ ಟೈಮ್ ಹೋಗಿಸ್ತಂದ್ರ ಮತ್ತೆ ಮುಂದಿನ ಕೆಲಸ ಎಲ್ಲ ತಡ ತಡ ಆಗ್ತಾವ. ಹಿಂಗಾಗಿ ಸಿಂಪಲ್ ಆಗಿ ನಾನು ಅವಲಕ್ಕಿ ಒಗ್ಗರಣೆ ಹಾಕಾಕತ್ತೀನಿ. ಎಲ್ಲ ಕಟಿಂಗ್ ಅದು ರೆಡಿ ಐತಿ, ಜಸ್ಟ್ ನಾನು ಒಗ್ಗರಣೆ ಹಾಕ್ಬೇಕಷ್ಟ. ಸೊ ನಾನು ಈ ಕಡೆ ಒಗ್ಗರಣೆ ಹಾಕೋ ತನಕ ಸಾನೂನು ಸೆಕೆಂಡ್ ಸ್ಟ್ಯಾಂಡರ್ಡ್ದು ಸ್ಕೂಲ್ ಬುಕ್ಸ್ ಬಂದಾವು. ಸೊ ಅದನ್ನ ವಿನಯ್ ಅವರು ಮತ್ತು ಸಾನು ಇಬ್ರು ಕೂಡ ಎಲ್ಲ ಬಾಕ್ಸ್ ಓಪನ್ ಮಾಡಿ ಕರೆಕ್ಟ್ ಪ್ರಾಪರ್ ಲಿಸ್ಟ್ ಪ್ರಕಾರ ಬುಕ್ಸ್ ಅದು ಬಂದಾವಿಲ್ಲೋ ಚೆಕ್ ಮಾಡಕತ್ತಾರು. ಈಗ ಮತ್ತೆ ಸೆಕೆಂಡ್ ಸ್ಟ್ಯಾಂಡರ್ಡ್ ತಯಾರಿನೂ ಆಲ್ರೆಡಿ ಸ್ಟಾರ್ಟ್ ಆಯ್ತು. ಸೊ ಅದ್ರದ್ದು ಗ್ಲಿಮ್ಸ್ ನಾನು ಇಲ್ಲಿ ಹಾಕಿರ್ತೀನಿ, ನೋಡ್ಕೊಂಬರ್ರಿ. ಅನ್ಕ ನಾನು ಅವಲಕ್ಕಿ ಒಗ್ಗರಣೆ ಹಾಕ್ತೀನಿ. ಏನೆಲ್ಲ ತೆಗೆದ್ರಿ? ಬುಕ್ಸ್ ಓಪನ್ ಮಾಡಿದ್ರಿ?
ಹ್ಮ್ ಒಂದ್ ಬಾಕ್ಸ್ ತೆಗದಿವಿ ಈಗ ಜಸ್ಟ್ ನೋಡಿದಿನ.
ಹಾ,
ಒಂದ್ ಬಾಕ್ಸ್ ತೆಗದಿವಿ, ಇದ್ರೊಳಗನ ಆಲ್ಮೋಸ್ಟ್ ಹದಿನೈದು ಬುಕ್ ಅದಾವ.
ಫುಲ್ ಎಕ್ಸೈಟ್ಮೆಂಟ್ ಅನಿಸ್ತತಿಲ್ಲ ಹೊಸ ಬುಕ್ಸ್ ತೆಗ್ಯಾಕ, ಮತ್ತೆ ಈಗಿಂದ ಈಗ ಅಭ್ಯಾಸಕ್ಕೆ ಕೊಂಡಿರ್ಬೇಕು ಅನಿಸ್ತತಿಲ್ಲ.
ಫುಲ್ ಆಕೆ ಹಂಗ ಮಾಡತ್ತಾಳ, ಈಗೆಲ್ಲ ನೋಡತ್ತಾಳು, ಇದ್ ಮಾಡತ್ತಾಳು ಖರೆ.
ಇದ ಪ್ರಾಪರ್ ಬಂದವಲ್ಲ ಲಿಸ್ಟ್ ಕೊಟ್ಟಿರ್ತಾರ ಒಂದ.
ಈಗ ಈ ಬಾಕ್ಸರೇ ನೋಡ್ನಿ, ಈ ಬಾಕ್ಸರ್ ಎಲ್ಲ ಬಂದಾವ.
ಹಾ, ಯಾಕಂದ್ರ ಒಮ್ಮೆ ಬೈ ಮಿಸ್ಟೇಕ್ ಅದು ಆನ್ಲೈನ್ ತರಿಸಿದಾಗ ಸೇಮ್ ಬಾಕ್ಸ್ ಎರಡು ಸಲ ಬಂದಿರ್ತಾವ, ಅಂದ್ರೆ ಒಬ್ಬೊಬ್ರು ಸ್ಟೂಡೆಂಟ್ ಹಂಗೆ ಆಗೇತಂತ.
ಹ್ಮ್ ಓಕೆ,
ಅದಕ್ಕೆ ಪ್ರಾಪರ್ಲಿ ಚೆಕ್ ಮಾಡ್ರಿ, ಇಲ್ಲಾಂದ್ರೆ ರಿಟರ್ನ್ ಹಾಕ್ಬೇಕು. ಮತ್ತು
ಇದು ಒಂದ್ ಬಾಕ್ಸ್ ತೆಗ್ದೀನಿ, ಅದ್ರೊಳಗ ಮಾತ್ರ ಬಂದಾವ ಎಲ್ಲ ಅದಾವು.
ಲಿಸ್ಟ್ ಇತ್ತಲ್ಲ.
ಹಾ, ಲಿಸ್ಟ್ ಐತ್ಲ, ಲಿಸ್ಟ್ ಪ್ರಕಾರ ಮಾಡಿ.
ಹಾ, ವಾವ್,
ಇನ್ ಈ ಬಾಕ್ಸ್ ಒಳಗೆ ಏನೇನ್ ಸಾನು, ಈ ಬಾಕ್ಸ್ ಓಪನ್ ಮಾಡಿ ನೀನ.
ಚಂದ ಹಿಂಗೆ ಅಭ್ಯಾಸ ಮಾಡ್ಬೇಕು ಸಾನು ಕರೇನಿ.
ಬಾಕ್ಸ್ ಓಪನ್ ಮಾಡ್ಲಾ?
ನೋಡ್ರಿ, ಈಗ ಮನ್ ಮೊನ್ನೆ ವೆಕೇಶನ್ ಬಿದ್ದೈತಂತ ಹಿಂಗೆ ಅನ್ಸಾಕತ್ತಿತ್ತು. ಮಸ್ತ್ ವೆಕೇಶನ್ ಎಂಜಾಯ್ ಮಾಡೋಣ ಅಂತ ನಾವು ಮೂಡ್ ಒಳಗಿದ್ರ ತಿರುಗಿ ಸ್ಕೂಲ್ ಸ್ಟಾರ್ಟ್ ಆಗೋ ಟೈಮ್ನು ಬಂತು.
ವಾ,
ಇವೆಲ್ಲ ಏನು ಓಪನ್ ಮಾಡಕತ್ತಾರಲ್ಲ, ಇವೆಲ್ಲ ಸಾನೂನು ಸೆಕೆಂಡ್ ಸ್ಟ್ಯಾಂಡರ್ಡ್ದು ಬುಕ್ಸ್.
ಒಂದ ಬುಕ್ ಐತಿ ಅದು.
ಇಲ್ಲ, ಇದೊಂದು.
ಸೊ ಹೆಂಗೈತಂದ್ರೆ ಎರಡು ಆಪ್ಷನ್ ಐತಿ, ನೀವು ಐದರ್ ಹೋಗಿ ಶಾಪ್ ಒಳಗೆ ತೊಗೋಬೋದು ಅಥವಾ ಆನ್ಲೈನ್ ಆರ್ಡರ್ ಮಾಡ್ಬೋದು.
ಅಂದ್ರೆ ಅವತ್ತು ಒಂದ ಬುಕ್ ಐತಿದ. ಬುಕ್ ಅಲ್ಲಿ ಇವ ಓ ಪೇಜಸ್ ಅದಾವ.
ಬಟ್ ಶಾಪ್ ಒಳಗೆ ಒಮ್ಮೊಮ್ಮೆ ಏನಾಗ್ತೈತೆ ಅಂದ್ರೆ ಎಲ್ಲರೂ ಒಮ್ಮೆ ತಗೋತಿರ್ತಾರಲ್ಲ, ಸೊ ಒಮ್ಮೊಮ್ಮೆ ಸ್ಟಾಕ್ ಅವೈಲಬಲ್ ಇರಂಗಿಲ್ಲ.
ಹ್ಮ್ ನೋಡ್ ಮತ್ತೇನದಾವ ಹಿಂಗ್ ತೆಗ ತೆಗ ಸೈಡ್ ಇಡ.
ಹಿಂಗಾಗಿ ಅದು ಸುಮ್ಮನೆ ಹೋಗೋದು ಎಡ್ತಾಕೋದು ಬೇಡ ಬೇಡ ಅಂತೇಳಿ ವಿನಯ್ ಅವರು ಸರಳಕಿನೂ ಎಲ್ಲ ಬುಕ್ಸ್ ಆನ್ಲೈನ್ ಆರ್ಡರ್ ಮಾಡಿದ್ರು. ಸೊ ಎಲ್ಲ ಬಂದಾವು, ಓಪನ್ ಮಾಡಾಕತ್ತಾರ ಇಬ್ರು.
ಇದು ಪೌಚ್ ಇತ್ಲ ಅವಾಗ ಫಸ್ಟ್ ಸ್ಟ್ಯಾಂಡರ್ಡ್ಗೂ ಇತ್ತಿದ.
ಹಾ, ಅದು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಪೌಚ್ ಇರ್ತೈತೆ.
ಕರೆ ಅದ್ ಸ್ವಲ್ಪ ಸಣ್ಣದೈತಿ, ಇದು ಸ್ವಲ್ಪ ದೊಡ್ಡದೈತಿ.
ಹ್ಞೂ, ಅದು ಮನ್ಯಾಗ ಯೂಸ್ ಮಾಡಕ್ಕೆತ್ತ, ಇದು ಸ್ಕೂಲಿಗೆ ಯೂಸ್ ಮಾಡಕ್ಕೆತ್ತ. ಖುಷ್ ಸಾನು, ಫುಲ್ ಅಭ್ಯಾಸ ಮಾಡ್ಬೇಕೇನ ಜಬರ್ದಸ್ತ್.
ಏನ್ ಚಿಕ್ಕು, ಏನದ ಗಾಡಿ? ಗಾಡಿ ಹಂಗ ಓಡ್ತತಿ? ಟ್ರೈನ್ ಹೆಂಗ್ ಓಡ್ತತಿ ಚಿಕ್ಕು? ಟ್ರೈನ? ಹಾ, ಗಾಡಿ ಹೆಂಗ್ ಓಡ್ತತಿ? ಹೆಂಗ್ ತೋರ್ಸ್ ನನಗ? ಈ ಕಡೆ ಈ ಕಡೆ ತೋರ್ಸ್ಲಾ, ಈ ಕಡೆ ತೋರ್ಸ್ಲಾ, ಈ ಕಡೆ ತೋರ್ಸ್ಲಾ ಚಿಕ್ಕು. ಹೆಂಗ ಹೆಂಗ ಪಪ್ಪ ಗಾಡಿ ಹೆಂಗ್ ಹೊಡಿತಾರು? ಹ್ಞೂ, ಹಂಗ್ ಹೊಡಿತಾರು, ಅಟ್ಟು ಜೋರ್ ಜೋರ್ ಕೈ ಮೇಲೆ ಮಾಡಿ ಹೊಡಿತಾರು. ಟಿವ್ಯಾಗ ಟ್ರೈನ್ ಅದ ಒಂದು ವಿಡಿಯೋ ಹಚ್ಚಿ ನೋಡಕತ್ತಾರು. ನಮ್ ಚಿಕ್ಕು ಫುಲ್ ಎಕ್ಸೈಟೆಡ್, ಟ್ರೈನ್ ಹೆಂಗ್ ಹೊಡಿತಾರ ಅನ್ನೋದು ನನಗ್ ತೋರ್ಸತ್ತಾನ. ಹೆಂಗ್ ಹೊಡ್ಯಾಕತ್ತಾರ ಚಿಕ್ಕು? ಚಿಕ್ಕು ಹೆಂಗ್ ಹೊಡಿತಾರ ಟ್ರೈನ್ ಅಪ್ಪು? ಹೆಂಗ? ಹ್ಞೂ, ಹಂಗ್ ಮಾಡತ್ತಾರು, ಹಂಗ್ ಮಾಡತ್ತಾರು. ಸೌಕಾಶ ಸೌಕಾಶ. ಅಕ್ಕನ ರೆಡಿ ಮಾಡ್ಬೇಕು ಅಂತ ಬ್ಲೌಸ್ ಹಿಡ್ಕೊಂಡು ಹುಡ್ಕ್ಯಾಡತ್ತೇನೆ. ಅಕ್ಕ ಎಲ್ಲಿ ಹೋದ್ಲು ಅತ್ತ. ನೀ ಅಕ್ಕನ್ ಕರ್ಕೊಂಡ್ ಬಂದ್ ಇಲ್ಲಿ ಕೂತೇನ? ಇಬ್ರು ಕೂತ್ ಟಿವಿ ನೋಡೋಣ ಬಾ ಅತ್ತ. ಹಾ, ನಾ ಅಕ್ಕಗ್ ಪಟ ಪಟ ಡ್ರೆಸ್ ಹಾಕ್ಬೇಕು, ನನ್ ಮುಂದಿನ ಕೆಲ್ಸ. ಅಯ್ಯೋ ಯವ್ವ, ಗಾಡಿ ಹೊಡಿ ತೋರ್ಸತಾನ. ಹಾ, ಶಾನು ಅಕ್ಕ ಎಲ್ಲದಾಳ? ಶಾನು ಅಕ್ಕ, ಶಾನು ಅಕ್ಕ ಎಲ್ಲದಾಳ? ಶಾನು ಅಕ್ಕ, ಹಾ, ಅಕ್ಕಿ ಶಾನು ಅಕ್ಕ. ಈಗ ಜಸ್ಟ್ ಬ್ರೇಕ್ಫಾಸ್ಟ್ ಆಯ್ತು. ಸೊ ಈಗ ನಾನು ಪೂಜೆ ಮಾಡಬೇಕು. ಆ್ಯಕ್ಚುಲಿ ಪೂಜೆ ಮಾಡಿದ್ಮೇಲೆ ಬ್ರೇಕ್ಫಾಸ್ಟ್ ಮಾಡ್ಬೇಕಂತ ವಿಚಾರ ಇತ್ತು, ಬಟ್ ತಡ ತಡ ಆಗಾಕಾಯ್ತು. ಆಮೇಲೆ ಹುಡುಗರ್ದು ಎಲ್ಲ ಜಳಕ ಪಳಕ ನೋಡಿ ಮಾಡೋ ತನಕ ಸ್ವಲ್ಪ ಲೇಟ್ ಆಯಿತು. ಮತ್ತು ಆ್ಯಕ್ಚುಲಿ ನಾವು ಸಣ್ಣಾಗಿರ್ತಾಗ ನಮ್ಮ ಈ ಪೂಜೆ ಆಗೋ ತನಕ ನಮ್ಗೆ ಏನೇನೋ ಒಂದು ಸ್ವಲ್ಪನೂ ಏನೇನೋ ಕೊಡ್ತಿಲ್ಲ ಆಗಿಲ್ಲ. ಹಬ್ಬದ ದಿನ ಅಡುಗೆ ಮನ್ಯಾಗ ಬರ್ತ ಬರಕ್ಕೆ ಕೊಡ್ತಿರ್ಲಿಲ್ಲ. ಬಟ್ ಈಗ ಸದ್ಯ ಖರೆ ಹೇಳ್ಬೇಕಂದ್ರ ನನಗೂ ಅನಿಸ್ತೈತೆ ಒಮ್ಮೆ ಫಾಲೋ ಮಾಡ್ಬೇಕಂತ, ಬಟ್ ಪ್ರಾಕ್ಟಿಕಲಿ ನನಗದು ಪಾಸಿಬಲ್ ಆಗಂಗಿಲ್ಲ. ಹಿಂಗಾಗಿ ಮೇನ್ ಶ್ರದ್ಧಾ ಇಂಪಾರ್ಟೆಂಟ, ಮನಸ್ಸು ಕ್ಲಿಯರ್ ಇರೋದು ಇಂಪಾರ್ಟೆಂಟ, ಮತ್ತು ಮನಸ್ಸು ಸ್ವಚ್ಛ ಇರೋದು ಇಂಪಾರ್ಟೆಂಟ. ಸೊ ಹಿಂಗಾಗಿ ನಾನು ಅದನ್ನ ಫಾಲೋ ಮಾಡ್ತೀನಿ ಇವೆಲ್ಲ ಒಂದು ಸ್ವಲ್ಪ ರೂಲ್ಸ್ಗಿಂತ. ಮತ್ತು ಚಿಕ್ಕ ಮತ್ತು ಸಣ್ಣ ಸಣ್ಣವ್ರದಾರು, ಹಿಂಗಾಗಿ ನನಗೆ ಪ್ರಾಕ್ಟಿಕಲಿ ಅದು ನಾನು ಎಷ್ಟು ಟ್ರೈ ಮಾಡಿದ್ರು ಪಾಸಿಬಲ್ ಆಗಂಗಿಲ್ಲ. ನೋಡೋಣ, ಅವ್ರು ಸ್ವಲ್ಪ ಹೆಂಗೆ ದೊಡ್ಡವ್ರು ಹಾಕೋತ ಹೋಗ್ತಾರೆ ಹಂಗೆ ಒಂದೊಂದು ಒಂದೊಂದು ಫಾಲೋ ಮಾಡಕ್ಕೆ ಟ್ರೈ ಮಾಡ್ತೀನಿ. ಸೊ ಈಗ ನಾನು ದೇವ್ರ ಪೂಜೆ ಮಾಡಬೇಕು. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ. ಎಲ್ಲ ಸಾಮಾನದು ತೆಗೆದ ಒರೆಸಿ ಪೂರ್ತಿ ಎಕ್ದಮ್ ವ್ಯವಸ್ಥಿತ ಇವತ್ತು ದೇವ್ರ ಪೂಜೆ ಮಾಡೋದೈತಿ. ಮತ್ತು ಮೇನಂದ್ರ ಬಸವೇಶ್ವರದ ಪೂಜೆ ಮಾಡೋದೈತಿ, ಯಾಕಂದ್ರೆ ಇವತ್ತ ಬಸು ಜಯಂತಿ ಐತಿ. ಸೊ ಚಲೋ ಸ್ಟಾರ್ಟ್ ಮಾಡೋಣ. ಇದ್ ನೋಡ್ರಿ, ನಾ ದೇವ್ರ ಪೂಜೆ ಪಟ ಪಟ ಮುಗಿಸ್ಬೇಕಂತ ನಾ ಗುದ್ದಾಡಕತ್ತೀನಿ. ನಡ್ದೈತ್ ನನ್ ದೇವ್ರ ಪೂಜೆ. ನಮ್ ಚಿಕ್ಕು ನಡುನ ಗಂಟಿ ತಗೊಂಡು ಓಡಿ ಹೋಗು, ನಾನು ಏನಾರ ಪೂಜೆದು ಸಾಮಾನ್ ತೊಗೊಂಡ್ ತೊಗೊಂಡು ಓಡಿ ಹೋಗು ಮಾಡತಾನು. ಅದಕ್ಕೆ ನಂಗೆ ಡಿಸ್ಟರ್ಬ್ ಮಾಡ್ಬಾರ್ದತ್ತ ಅವಂಗ ಕಾಬೂಲೆ ಭಾಳ ಸೇರ್ತಾವ. ಹಿಂಗಾಗಿ ಒಂದ್ ಬಟ್ಟಲೊಳಗೆ ಕಾಬೂಲೆ ಹಾಕಿ ಕೊಟ್ಟು ಸುಮ್ ಕುಂದ್ರೇಶನೆ. ಇನ್ ನನ್ ಪೂಜೆ ಆಗುತ್ತಾನ ಅಡ್ಗ್ಯಾಡೋದಿಲ್ಲ ಇಲ್ಲಿಂದ. ಚಿಕ್ಕು, ನನ್ ಪೂಜೆ ಆಗುತ್ತಾನ ಇಲ್ಲಿಂದ ಅಡ್ಗ್ಯಾಡೋದಿಲ್ಲ, ತಿಳಿತು? ಎಲ್ಲರಿಗೆ ಹಾಯ್ ಮಾಡು, ಹಾಯ್ ಮಾಡು ಎಲ್ಲರಿಗೆ. ಮಾಡಲ್ಲ? ಹಾಯ್ ಮಾಡು. ಕಿಡ್ಗಿಡಿ ಕಿಟ್ಟಣ್ಣಾಗಿ ನೋಡ. ಹಾ, ಎಲ್ಲರಿಗೆ ಹಾಯ್ ಮಾಡೋದ. <laughs> Very good.
ಪೂಜೆ ಆಲ್ಮೋಸ್ಟ್ ಎಲ್ಲ ಆದಂಗಾಯ್ತು. ಸ್ವಲ್ಪ ಟಿ ವಿ ಒಳಗೆಲ್ಲ ದೇವ್ರದ್ದು ಹಾಡ ಹಾಕ್ಕೊಂಡು ಪೂಜೆ ಮಾಡಕತ್ತಿದ್ನಿ. ಒಂಥರ ಏನೋ ನಾನು ಪೂಜೆ ಮಾಡುವಾಗ ಜನ್ರಲಿ ದೇವ್ರದ್ದು ಹಾಡ ಹಾಕೊಂಡನ ಮಾಡ್ತೀನಿ. ಅಂದರೆ ಏನೋ ಮತ್ತೊಂದು ಸ್ವಲ್ಪ ಜಾಸ್ತಿ ಪಾಸಿಟಿವ್ ವೈಬ್ಸ್, ಹಿಂಗೇನೋ ಡೀಪ್ ಫೀಲ್ ಆಗ್ತಾವೆ. ಮತ್ತು ಹೆಂಗಾಗ್ತೈತಿ ಅಂದ್ರೆ ಮನಸ್ಸೊಳಗಾಗಲಿ ಮೈಂಡ್ ಒಳಗಾಗಲಿ ಬೇರೆ ಥಾಟ್ಸ್ ಬರಂಗಿಲ್ಲ. ಪೂರ್ತಿ ಲಕ್ಷ ಒಂಥರ ದೇವ್ರ ಪೂಜೆ ಕಡೆನೇ ಇದ್ದವ್ರಗತ್ಲೇನ ಪೂಜೆ ಆಗ್ತೈತಿ. ಅದರ್ವೈಸ್ ಹಂಗೆ ಮಾಡೋದಂದ್ರೆ ಏನೇನೋ ತಲೆ ಒಳಗೆ ಮನಸ್ಸೊಳಗೆ ಏನೇನೋ ಬೇರೆನೋ ವಿಚಾರ ನಡೆದಿರ್ತಾವು, ಮತ್ತು ಕೆಲಸ ಒಂದು ಬೇರೆನೋ ಮಾಡ್ತಿರ್ತೀವಿ. ಹಿಂಗಾಗಿ ನಾನು ಒಂದು ಸ್ವಲ್ಪ ಪಾಸಿಟಿವ್ ವೈಬ್ಸ್ ಇರಲಿ, ಒಂದು ಚಲೋ ಪಾಸಿಟಿವ್ ಎನರ್ಜಿ ಇರಲಿ ಅಂತ ಯಾವಾಗಲೂ ಪೂಜೆ ಮಾಡೋ ಮುಂದೆ ದೇವ್ರದ್ದು ಹಾಡ ಹಾಕೊಂಡಿರ್ತೀನಿ. ಈಗ ನಿಮ್ಮ ಜೊತೆ ಮಾತಾಡುವತ್ತ ಒಂದೆರಡು ನಿಮಿಷ ಪಾಸ್ ಮಾಡಿದ್ನಿ. ಸೊ ಇವತ್ತು akshaya tritiya ಐತಿ, ಬಸವ ಜಯಂತಿ ಐತಿ. ಇವತ್ತು ಎಲ್ಲರೂ ಗೋಲ್ಡ್ ತಗೋತಾರಂತ ಎಲ್ಲರಿಗೂ ಗೊತ್ತೈತಿ. Because ಇದು ಸಾಡೆ ತೀನ್ ಮುಹೂರ್ತರ ಪೈಕಿ ಒಂದು ಮುಹೂರ್ತ ಅಂತ ಹೇಳ್ತಾರೋ. ಸೊ ಈ ದಿನ ನಾವು ಏನು ತಗೋತೀವಿ ಅದು ನಮ್ಮ ಲೈಫ್ ಒಳಗೆ ಅಕ್ಷಯ ಆಕೋತ ಹೋಗ್ತೈತಿ. ಸೊ ವಿನಯ್ ಅವರು ನಿನ್ನೆ ಮುಹೂರ್ತ ನೋಡಿದ್ರು, ಹನ್ನೆರಡೂವರೆದಿಂದ ಎರಡು ಗಂಟೆ ತನಕ ಮುಹೂರ್ತ ಐತಿ. ಮತ್ತು ಈಗ ಎಕ್ಸಾಕ್ಟ್ಲಿ ಹನ್ನೆರಡುವರೆ ಆಗೈತಿ. ಇನ್ನೊಂದು ಸ್ವಲ್ಪ ನನ್ನ ಅಡ್ಗೆ ಬಾಕಿ ಐತಿ, ಬಟ್ ಅದು ಮತ್ತೆ ಅಡ್ಗೆ ಮಾಡ್ಕೋತ ಕೂತ್ನಂದ್ರೆ ಮುಹೂರ್ತ ಹಂಗೆ ಮುಂದೆ ಹೋಗ್ತೈತಿ ಅಂತ ಹೇಳ ಪಾಸ್ ಮಾಡಿ ಈಗ ಸದ್ಯ ಫಸ್ಟ್ ನಾವು ಗೋಲ್ಡ್ ತರಕ್ಕೆ ಹೊಂಟೀವಿ. ಗೋಲ್ಡ್ ತೊಗೊಂಡು ಬಂದು ಆಮೇಲೆ ಒಂದು ಸ್ವಲ್ಪ ಏನು ಉಳ್ದೈತಿ ಅದನ್ನ ಅಡ್ಗೆ ನಾನು ಕಂಪ್ಲೀಟ್ ಮಾಡಬೇಕು. ಮತ್ತೊಂದೇನಂದ್ರೆ ಗೋಲ್ಡನ ತಗೋಬೇಕು ಅಂತ ಏನಿಲ್ಲ, ಎಲ್ಲರೂ ಜಾಸ್ತಿಯಾಗಿ ಗೋಲ್ಡ್ ತಗೋತಾರು, ಯಾಕಂದ್ರೆ ಎಲ್ಲರ ಮನೆ ಒಳಗೂ ಅದು ಅಕ್ಷಯ ಆಗಲಿ ಅಂತ. ಬಟ್ ನಮಗೆ ಗೋಲ್ಡ್ ತೊಗೊಳಕ್ಕೆ ಪಾಸಿಬಲ್ ಆಗಲಿಲ್ಲ ಅಂದ್ರೆ ನಮಗೆ ಯಾವ ಬೇಕಾದ ವಸ್ತುನ ತಗೋಬೋದು. ಒಟ್ಟು ನಾವು ಈ ದಿನ, ಈ akshaya tritiya ಮುಹೂರ್ತ ದಿನ ಈ ಮುಹೂರ್ತ ಒಳಗೆ ಏನು ತಗೋತೀವಲ್ಲ ಆ ವಸ್ತು ಅಕ್ಷಯ ಆಕೋತ ಹೋಗ್ತೈತಿ. ಸೊ ನಾವು ದಿನಸಿ ಸಾಮಾನು ಡೈಲಿ ಯೂಸ್ ಏನು ಮಾಡ್ತೀವಿ ಮನೆ ಒಳಗೆ ಅನ್ನ ಆಗಲಿ ಇದನ್ನಾಗಲಿ, ಮತ್ತೇನಾದ್ರೆ ಬೇರೆ ಸಾಮಾನು ಬೇಕಾದ್ರೂ ಅದನ್ನು ತಗೋಬೋದು. ಅದು ನಮ್ಮ ಮನೆ ಒಳಗೆ ಯಾವಾಗಲೂ ಅಕ್ಷಯ ಆಗಿ ಇರ್ತೈತಿ. ಸೊ ಹೋಗೋಣ ರೀ. ಇಷ್ಟೊತ್ತನ ವಿನಯವರು ವಿಡಿಯೋ ಎಡಿಟಿಂಗ್ ಅಪ್ಲೋಡಿಂಗ್ ಎಲ್ಲ ನಡೆದಿತ್ತು. ಸೊ ಟೈಮ್ ಆಗೈತಣ್ಣ, ಅವರು ಕೆಲಸ ಪಾಸ್ ಮಾಡ್ಯಾರು. ಇಬ್ಬರು ಈಗ ಹೋಗ್ತೀವಿ, ಗೋಲ್ಡ್ ಶಾಪಿಂಗ್ ಮಾಡ್ಕೊಂಡ್ ಬರ್ತೀವಿ. ಸಿಕ್ಕಾಪಟ್ಟೆ ಗರ್ದಿ ಇರೋದೈತಿ, ಯಾಕಂದ್ರೆ ಎಲ್ಲರೂ ಹೋಗ್ತಿರ್ತಾರು, ನಮಗ್ ಜಲ್ದಿ ಬರ್ಬೇಕಂತ ಐತಿ ಪಟ್ ಅಂತ.
ಗ್ಯಾರಂಟಿ.
ಸೊ ಚಲೋ ಹೋಗೋಣ.
ಚಂದದಲ್ಲ ಇಯರಿಂಗ್ಸ್, ಸಾನುಗಿಂತ ಸೂಟ್ ಆಗ್ತಾವ ನೋಡ.
ಹ್ಮ್ ಕರೆನ ಸಿಲ್ವರ್ ಒಳಗ ಹಾ ಟೆನ್ಷನ್ ಇಲ್ಲ.
ಸಿಲ್ವರ್ ಇವ ಗೋಲ್ಡ್ ಹಾಕೋ ಟೆನ್ಷನ್ ಇಲ್ಲ, ಮತ್ತು ಫ್ಯಾನ್ಸಿ ಅದಾವ ಫುಲ್, ಮಸ್ತ್ ಕ್ಯೂಟ್ ಕಾಣ್ತಾವ.
ಹ್ಮ್ ಹ್ಮ್
ನನಗ ಅನಿಸ್ತು ಈಗ ನಾನು ಈಗ ನಾನು ತಗೊಳ್ಳೇನು ಅಂತ. ಎಷ್ಟು ವೆರೈಟಿ ಅದಾವ ನೋಡಪ್ಪ. ಇದು ನಂದ.
ಹ್ಮ್
ಅಲ್ಲ ಸರ್, ಇಲ್ಲಿ ಜಾಸ್ತಿ ಆರ್ಡರ್ ಫಾರ್ಮ್ ಏನಿದೆ ಅಡ್ವಾನ್ಸ್ ಮಾಡಿರೋದು ಅವ್ರದ್ದು ಬಿಲ್ ಮಾಡ್ತಾ ಇರೋದು.
ಅದ್ ನಂದು.
ಹ್ಮ್
ನೀವು ಅಟೆಂಡ್ ಮಾಡಕ್ ಜನ ಬೇಕು ಅಂತ ಅಂದಿದ್ರೆ ನಾವ್ ಹೇಳಿವಲ್ವಾ? ನಾವು ಮೂರ್ ಜನಕ್ಕೆ ಇರೋದೇ ಈಗ. ಹೌದಾ?
ಅದ ನೋಡಿದ್ದನ ಐತಲ್ಲ ಇದು.
ಹ್ಮ್
ಗಾರೆ ಕರನ ನೋಡ್ ಕೂಡ ಎಲ್ಲ ತಗೋಬೇಕ ಅನಿಸ್ತೈತಿ.
ಸರಿ, ಇವೆಲ್ಲ ಹೆಂಗ್ ಗೊತ್ತು, ಅದ್ರ ತಕ್ಕಂಗ್ ಡ್ರೆಸ್ ಹಾಕೋಬೇಕು, ಅದ್ರ ತಕ್ಕಂಗ್ ಲೈಟಿಂಗ್ ಬರ್ಬೇಕು.
ಹ್ಮ್ ಟ್ರೈ ಮಾಡಿ ನೋಡೋದು ತಗೋ.
ಮಾಡ್ಲಾ ಅನ್ನ ಮಾಡ್ಲಾ, ಅದ್ರಾಗ ಏನೈತಿ? ಭಾರಿ ಐತ್ಲಾ ಖರೇನ.
ಡೈಮಂಡ್ ಮಸ್ತ್ ಅನಿಸ್ತತ.
ಈ ಡ್ರೆಸ್ ಭಾರಿ ಮ್ಯಾಚ್ ಆಗೈತೆ, ಖರೇನ ಮ್ಯಾಚ್ ಆಗೈತೆ ಭಾರಿ.
ರಿಂಗ್ ಐತಿ ಅದ, ಎರಡು ಕೂಡಿನೂ ಹಿಂಗ ಹಾಕೋಬೋದ.
ಹ್ಮ್ ಸಿಂಗಲ್ ಸಿಂಗಲ್ ಹಾಕೋಬಹುದು.
ಹ್ಮ್ ಮತ್ ಬ್ಯಾಡ ಅಂದ್ರ ಇದು ಓಪನ್ ಮಾಡಿ ಹಿಂಗ ಎರಡು ಫಿಂಗರ್ ಒಳಗ ಹಿಂಗ ಹೋಗತ್ತ. ಸಿಂಗಲ್ ಕರೆಕ್ಟ್ ಕಾಣೋದು.
ಆಗೋದಿಲ್ಲ, ಸಿಂಗಲೇ ಬೆಟರ್ ಬರುತ್ತೆ, ಯಾಕಂದ್ರೆ ಇದು
ಸಿಂಗಲ್ ಕರೆಕ್ಟ್
ಹಾ, ಸ್ವಲ್ಪ
ಇರುತ್ತೆ.
ನಡುವೆ.
ದೊಡ್ಡದ ಮಸ್ತ್ ಕಾಣೋದಲ್ಲ ಅದ್ರ.
ಹಾ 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 ಖರೇನ ಫುಲ್ ಕೈ ತುಂಬಿದ.
ಆಕ್ಚುಲಿ ಇದು ಮಿಡಲ್ ಮೇನ್ ಮೇನ್ ಸ್ಟೋನ್ಸ್ ಇದೆ ಅಲ್ವಾ ಮ್ಯಾಮ್?
ಹಾ ಹ್ಮ್ ತಗೋತೇನೆ.
ತಗೋತೇನಿ ಇದ ತಗೋತಿ? ಬರೇ ಮೂರ್ ಲಕ್ಷ,
Three lakh sixty approximately, three lakh sixty to seventy.
three lakh ತನ ಆಗ್ತೈತ.
ಅದು ತ್ರೀ ಲ್ಯಾಕ್ ಒಳಗೆ ಬಂದ್ರೆ ಇದು ತ್ರೀ ಲ್ಯಾಕ್ ಸಿಕ್ಸ್ಟಿ ತೌಸಂಡ್.
ಯಾಕಂದ್ರೆ ಪ್ರಿನ್ಸೆಸ್ ಕಟ್ ಡೈಮಂಡ್ಸ್ ಅಲ್ಲ, ಆ್ಯಕ್ಚುಲಿ ಜಾಸ್ತಿ ಇರುತ್ತೆ. ಹಾಂ.
ಮಸ್ತ್ ಐತೆ ಖರೆ, ಎಕ್ದಮ್ ಭಾರಿ ಐತಿ.
ಯಾರಿಗ್ ಕೊಟ್ರವ್ರ?
ಹಾ, ಅಲ್ಲಿ ಅಲ್ಲಿ ಮುಂದೆ ಕೊಟ್ರಲ್ಲ, ಅಲ್ಲಿ ಎಲ್ಲಾರು ಅಲ್ಲಿ ತಗೊಳತ್ತಾರಲ್ಲ, ಅಲ್ಲಿ ಬಿಲ್ ಪೇ ಮಾಡೇ ತಗೊಳದೈತಿ.
ಯಾರಿಗ್ ಕೊಟ್ರ?
ಈ ಕಡೆ ಈ ಕಡೆ ಇದ ಗರ್ದಿ ಕಾಣತತ್ಲ, ಕೆಟ್ಟ ಗರ್ದಿ ತುಂಬೈತಿ.
ಏ ರಾಘವೇಂದ್ರ.
ಚೆಕ್ ಮಾಡ್ಬೇಕು ಒಂದ್ಸಲ ಕರೆ, ಚೆಕ್ ಮಾಡ್ರಿ ಒಂದ್ಸಲ.
ಇದಾವಳ
ತೋರ್ಸ್ರಿ ನಂದ. ಎಸ್, ಚಲೋ, ಫೈನಲಿ ಆತ್.
ಕೂಪನ್ ಅದೇನೋ ಕೂಪನ್ ಐತಂತ, ಕೂಪನ್
ಏನೋ ಲಕ್ಕಿ ಡ್ರಾ ಕೂಪನ್ ಅದ.
ಹ್ಮ್ ಹ್ಮ್
ಲಕ್ಕಿ ಡ್ರಾ ಕೂಪನ್ ಒಳಗ ಏನಾರ ಹತ್ತತ್ತ ನೋಡ್ರಿ. ಮತ್ತ ಗೋಲ್ಡ್ ಶಾಪಿಂಗ್ ಆಯ್ತು, ಮನಿಗ್ ಹೊಂಟಿವಿ. ಬಾಳ್ ಕೆಟ್ಟ ಅಂದ್ರ ಬಾಳ್ ಕೆಟ್ಟ ರಶ್ ಇತ್ತು, ಹಿಂಗಾಗಿ ಟೈಮ್ ಆತು ಒಂದ್ ಸ್ವಲ್ಪ. ಈಗ ಮನಿಗ್ ಹೋದ್ಮೇಲೆ ನಿಮಗ್ ಚಂದಂಗಿ ತೋರಿಸ್ತೀನಿ, ಯಾಕಂದ್ರೆ ಇಲ್ಲಿ ಅಂತೂ ಕೆಟ್ಟ ಎಲ್ಲಾ ಜನ ಜನ ಎಲ್ಲಾರ್ಗಿ ಗಡ್ಬಡಿ, ಎಲ್ಲಾರ್ಗಿ ಪೈಲ ನಂದು ಪೈಲ ನಂದು ಅಂತ ಹೇಳಿ. ಸೊ ಮನಿಗ್ ಹೋದ್ಮೇಲೆ ನಿಮಗ್ ತೋರಿಸ್ತೀನಿ. ಒಂದ್ ಖುಷಿ ಏನಂದ್ರ ಅದೇನೋ ನಾವ್ ಮುಹೂರ್ತ ನೋಡ್ಕೊಂಡ್ ಬಂದಿದ್ವಲ್ಲ, ಆ ಮುಹೂರ್ತ ಒಳಗೇನ ನಮ್ ಶಾಪಿಂಗ್ ಆಯ್ತು. ಸೊ ಅದು ಒಂದ್ ಸಮಾಧಾನ. ಚಲೋ ಮನಿಗ್ ಹೋಗೋಣ. ಆಮೇಲೆ ಮಮ್ಮಿ ಇದ್ರದ್ದೆಲ್ಲ ಪೂಜೆ ಮಾಡ್ತಾರೋ, ಆಮೇಲೆ ನಿಮ್ಗೆ ತೋರಿಸ್ತೀನಿ. ನಾವು ಮನಿ ಹಂತಕ್ಕೆ ಸಮೀಪ ಬಂದ್ವೋ ಇಲ್ವೋ, ಜೋರ್ದಾರ್ ಅಂದ್ರೆ ಜೋರ್ದಾರ್ ಮಳಿ ಸ್ಟಾರ್ಟ್ ಆತು. ಬಾಳೊತ್ತಾತಿಗೆ ಮಳಿ ಚಾಲು ಆಗಿ ಫುಲ್ ಜೋರ್ದಾರ್ ಮಳಿ ಚಾಲು ಐತಿ. ಸೊ ಇವತ್ತ ಅಕ್ಷಯ ತೃತೀಯಾಕ ಬಸವ ಜಯಂತಿ ನಿಮಿತ್ತ ಮಳಿನೂ ಅಕ್ಷಯ ಆಗ್ಬೇಕನ್ನತೈತಿ. ಇನ್ನ ಮಳಿ ಫುಲ್ ಜೋರ್ದಾರ್ ಬರ್ತೈತಿ ಅಂತ ಅನ್ಕೊಳ್ಳು. ಯಾಕಂದ್ರೆ ಇವತ್ತು ಏನೇನ್ ಆಗ್ತೈತಿ ಎಲ್ಲ ಡಬಲ್ ತಿಬಲ್ ಆಗ್ತೈತಿ ಸಾನು, ಅಕ್ಷಯ ಆಗ್ತೈತಿ ಇವತ್ತೆಲ್ಲ.
ಹ್ಮ್ ಅಂದ್ರ
ನೀ ಇವತ್ತು ಹೆಚ್ಚು ಅಭ್ಯಾಸ ಮಾಡ್ದೆ ಅಂದ್ರೆ ದಿನ ಹೆಚ್ಚು ಅಭ್ಯಾಸ ಮಾಡ್ತಿ. ಥಿಂಕ್ ಮಾಡಕತ್ತೇನ ಮಾಡ್ತೇನ ಅಭ್ಯಾಸ ಅಂತೀಗ. ಯಾಕ ಅಭ್ಯಾಸ ಮಾಡಿದ್ರೆ ಫುಲ್ ಅಭ್ಯಾಸ ಮಾಡಕ್ ಸಿಗ್ತತಿ.
ಬೇಡ.
ಪೂಜೆ ಎಲ್ಲ ಆಯ್ತು, ಮನೆಗೆ ಬಂದು ಅಡ್ಗೆ ಮಾಡಿ ಎಡಿನೂ ಹಿಡಿದು ಊಟನೂ ಮಾಡಿದ್ವಿ. ಯಾಕಂದ್ರೆ ಭಾಳ ಲೇಟ್ ಆಗಿತ್ತು, ಭಾಳ ಹಸು ಆಗಿತ್ತು. ಸೊ ನಾವು ಈ ಸಲ ತೊಗೊಂಡಿದ್ದು ಜ್ಯುವೆಲರಿ ಭೀಮಾ ಜ್ಯುವೆಲರ್ಸ್ ಒಳಗೆ ತೊಗೊಂಡಿವಿ. ಸೊ ಜ್ಯುವೆಲರಿ ಅಂದ್ರೆ ಏನು ತೊಗೊಂಡಿವಿ ಅಂದ್ರೆ ನನಗೊಂದು ಮತ್ತು ವಿನಯ್ ಅವ್ರಿಗೆ ಒಂದು ಫಿಂಗರ್ ರಿಂಗ್ ತೊಗೊಂಡಿವಿ. ಸೊ ಡೀಟೇಲ್ ಆಗಿ ನೀಟಾಗಿ ಈಗ ತೋರ್ಸಾತೀನಿ. ಇದೇನೈತಲ್ಲ ಇದು ವಿನಯ್ ಅವ್ರದ್ದು. ಇದಕ್ಕೆ ಏನ ಏನಂತಾರ band ring ಅಂತಾರು.
Band ring,
ಸೊ ಪೂರಾ ಇದೇ ರೀತಿ ಪೂರ್ತಿ ಡಿಸೈನ್ ಬರ್ತೈತಿ. ಆಮೇಲೆ ನಾನೇನು ತೊಗೊಂಡಿನಿ ಈ ರಿಂಗಿಗೆ ಏನಂತಾರ ನಂಗೆ ಗೊತ್ತಿಲ್ಲ ಸ್ಪೆಸಿಫಿಕ್ ಹೆಸರು, ಬಟ್ ಇದು ಈ ರಿಂಗ್ನ ಭಾಳ ಸಲ ಭಾಳ ಜನರ ಕೈಯಾಗ ನೋಡಿದ್ನಿ. ಮತ್ತು ಮತ್ತು ಒಂಥರ ಯುನಿಕ್ ಮಸ್ತ್ ಅನಿಸ್ತೈತಿ. ಇದಂತೀವಲ್ಲ ನಾವು ಬಾಜು ಬಂದ ಹಿಂಗೆ ವಂಕಿ ಸ್ಟೈಲ್ ಒಳಗೆ ಇರ್ತೈತಲ್ಲ, ಹಂಗಿದ ಉಂಗುರ ಬರ್ತೈತಿ. ಸೊ ಇದು ನನಗೆ ತೊಗೊಂಡಿವಿ. ಸೊ ಈ ಅಕ್ಷಯ ತೃತೀಯಾಗ ನಾವು ನಮ್ಮಿಬ್ಬರಿಗೆ ಒಂದೊಂದು ಉಂಗುರ ತೊಗೊಂಡಿವಿ. ಸೊ ಲಾಸ್ಟ್ ನಾವು ಹಿಂಗೆ ಇಬ್ರು ಕೂಡ ಉಂಗುರ ತೊಗೊಂಡಿದ್ದೇವಾಗ ನಮ್ದು ಐದನೇ ವರ್ಷ ಮ್ಯಾರೇಜ್ ಆನಿವರ್ಸರಿಗೆ.
marriage anniversary, fifth marriage anniversary.
ಅದಾದ್ಮೇಲೆ ಇವತ್ತನ ಆಫ್ಟರ್ ತ್ರೀ ಇಯರ್ಸ್ <laughs> ತಗೊಂಡಿವಿ. ಸೊ ಇವ್ರು ನನಗೆ ಹಾಕೋರ್ದಾರು, ನಾ ಇವ್ರಿಗೆ ಹಾಕಕ್ಕಿದ್ದೀನಿ. ಆಲ್ರೆಡಿ ಹಿಂಗೆ ಇಲ್ಲಿ ಹಾಕೊಳ್ಳೋರ್ತೀರಿ.
ಇಲ್ಲ ಈ ಬಟ್ಟ
ಓಕೆ,
ಎಷ್ಟು ಹೊಲಸು ಮಾಡ್ಯಾರ ಕರ.
ಹಿಂಗ ಈ ರೀತಿ ಕಾಣಿಸ್ತೈತೆ ನೋಡ್ರಿ. ಐದು ಬೆರಳ ತುಂಬಬೇಕಿನ್ನ. ಹ್ಞೂ ಇಲ್ಲಿ ಎಂಥದ್ದು ಹಾಕೋತಾರು?
ಹ್ಞೂ ಅಲ್ಲಿನೂ ಒಂದು ಗೋಲ್ ರಿಂಗ ಹಾಕ್ತಾರೆ.
ನನಗೆ ಈ ಕೈ ಹಾಕೋದೈತೆ ನೋಡಿ. ನಾ ಈ ಕೈ ಒಂದು, ಈ ಕೈ ಒಂದು. ಚಂದ ಹಿಂಗೆ ಹಾಕ್ರಿ.
ಹಿಂಗಲ್ಲ ಏನು ಹಿಂಗೆ?
ಹಾಂ, ಹಿಂಗೆ ಕರೆಕ್ಟ್. ಇಲ್ಲ,
ಹ್ಞೂ ಕರೆಕ್ಟ್.
ಹ್ಞೂ ಹಾಕ್ರಿ, ಸಾವಕಾಶ ಹಾಕ್ರಿ.
ಹ್ಞೂ.
ಹ್ಞೂ ಇಬ್ಬರದು ತೋರಿಸ್ರಿ. ಸೊ ಒಬ್ರಿಗೊಬ್ರ ರಿಂಗ್ ಹಾಕಿದ್ವಿ ನೋಡ್ರಿ, ಈ ರೀತಿ ಕಾಣ್ಸಕತ್ತೈತಿ. ಸೊ ಇದ್ರೊಳಗೆ ಆ್ಯಕ್ಚುಲಿ ಭಾಳ ಡಿಸೈನ್ಸ್ ಇದ್ದು, ಅಂದ್ರೆ ಸ್ಟೋನ್ ಮತ್ತು ಇಲ್ಲೆಲ್ಲ ಇದ್ರ ಮೇಲೆಲ್ಲ ಡಿಸೈನ್, ಆಮೇಲೆ ಈ ರೀತಿ ಸ್ಟೋನ್ ಅದು ಹಿಂಗೆ ಹಿಂಗೆ ಏನೇನೋ ಭಾಳ ಇದ್ದು. ಬಟ್ ಇದು ಕರೆಕ್ಟ್ ಹಾಕೊಂಡೇನಲ್ಲ ರೀ ನಾನು, ಇದು ಅದ ಮಜಾ ಐತಿ. ಕರೆಕ್ಟ್ ಹೆಂಗೆ ಹಾಕೊಳ್ದು ಅನ್ನೋದು ಗೊತ್ತು ಗೊತ್ತಾಗಂಗಿಲ್ಲ. ಒಮ್ಮೊಮ್ಮೆ ಒಮ್ಮೆ ಅನಿಸ್ತೈತಿ ಹಿಂಗೆ ಹಾಕೊಳ್ದೈತಿ, ಆಮೇಲೆ ಒಮ್ಮೆ ಅನಿಸ್ತೈತಿ ಹಿಂಗೆ ಹಾಕೊಳ್ದೈತಿ. ಸೊ ಇಲ್ಲ, ಇದನ್ನ ಕರೆಕ್ಟ್ ಐತಿ, ರೈಟ್. ಫಸ್ಟ್ ಏನು ಹಾಕೊಂಡಿದ್ನಲ್ಲ, ಸೊ ಎಸ್ ಹಿಂಗನ ಕರೆಕ್ಟ್ ಐತಿ. ಸೊ ಇದೊಂಥರ ಏನೋ ಡಿಫ್ರೆಂಟ್, ಪ್ರತಿ ಸಲ ಹಿಂಗೆ ಈ ರೀತಿ ಎಲ್ಲ ಗೋಲ್ಡ್ ಗೋಲ್ಡ್ ಸರ್ಕಲ್ ರಿಂಗ್ಸ್ ತಗೋತಿದ್ನಲ್ಲ, ಸೊ ಈ ರೀತಿ ಒಂದು ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತ ಹಿಂಗೆ ತೊಗೊಂಡೀನಿ. ಮತ್ತು ಏನು ಹೇಳತ್ತಿದ್ನಂದ್ರೆ ಇದ್ರೊಳಗೆ ಭಾಳಷ್ಟು ಡಿಸೈನ್ಸ್ ಇತ್ತು, ಬಟ್ ಇದು ಕಂಪ್ಲೀಟ್ ಪ್ಲೇನ್ ಐತಿ. ಅಂದರೆ ನಾನು ಡೈಲಿ ಯೂಸ್ ಮಾಡೋಕ್ಕಿದ್ದೇನಲ್ಲ, ಸೊ ಡೈಲಿ ನಾವು ಏನೂ ಕುಕ್ಕಿಂಗ್ ಮಾಡುವಾಗ, ಮನೆ ಕೆಲಸ ಮಾಡುವಾಗ ಇದ್ರೊಳಗೆ ಏನೂ ಡಸ್ಟ್ ಅದು ಒಟ್ಟ ಕುಂದ್ರಂಗಿಲ್ಲ. ಸೊ ಪ್ಲೇನ್ ಇರೋದ್ರಿಂದ ಮೇಂಟೆನೆನ್ಸ್ ಈಸಿ ಐತಿ. ಅದರ್ವೈಸ್ ಅವು ಸ್ಟೋನ್ ಇದ್ದಿದ್ದು, ಡಿಸೈನ್ ಇದ್ದಿದ್ದು, ಒಂದು ಸ್ವಲ್ಪ ಹಿಂಗೆ ಕಚ್ ಕಚ್ಚಿದ್ದು ಅಂದ್ರೆ ನೋಡಕ್ಕೆ ಈಗ ಎಕ್ದಮ್ ಮಸ್ತ್ ಅನ್ಸಾಕತ್ತಿದ್ದು, ಮಸ್ತ್ ಲುಕ್ ಇದ್ದು. ಬಟ್ ಆಮೇಲೆ ಅದೆಲ್ಲ ಅದ್ರೊಳಗೆ ಏನಾರ ಅಡುಗೆ ಮಾಡೋ ಮುಂದೆ, ಹಿಟ್ಟು ನಾದು ಮುಂದೆ ಏನಾರ ಹೋಗ್ಕೋಯ್ತಂದ್ರೆ ಅದು ಒಂಥರ ಚಲೋ ಕಾಣಿಸಂಗಿಲ್ಲ, ಹಿಂಗಾಗಿ ಬ್ಯಾಡ ಅಂತ ಬಿಟ್ವಿ. ಸೊ ಚಲೋ, ಇವತ್ತಿನ ವ್ಲಾಗ್ ಒಳಗೆ ನಾನು ನಮ್ಮ ಅಕ್ಷಯ ತೃತೀಯದ ಗೋಲ್ಡ್ ಶಾಪಿಂಗ್ ನಿಮ್ಮ ಜೊತೆ ಶೇರ್ ಮಾಡೇನಿ. ಸೊ ನಿಮಗೂ ಎಲ್ಲರಿಗೂ ನಿಮ್ಮ ಲೈಫ್ ಒಳಗೆ ಏನೇನು ಬೇಕು ಅದು ಎಲ್ಲ ಸಿಗಲಿ ಅಂತ ವಿಶ್ ಮಾಡ್ತೀನಿ. ಆಮೇಲೆ ಇವತ್ತು ಬಸವೇಶ್ವರ ಜಯಂತಿ, ಅಂದ್ರೆ ಬಸವಣ್ಣವರ ಬರ್ತಡೇ. ನಾನು ಮತ್ತು ವಿನಯವರು ಬಸವಣ್ಣವ್ರನ್ನ ಭಾಳ ಫಾಲೋ ಮಾಡ್ತೀವಿ ದೇವ್ರ ಮನೆ ಒಳಗೆ. ಅದಕ್ಕನ ನಾವು ಬ್ಯಾಕ್ ಸೈಡ್ ನಮ್ದು ಎಲ್ ಇ ಡಿ ಒಳಗೆ ನಾವು ಬಸವೇಶ್ವರದನ ಫೋಟೋ ಹಾಕಿಸ್ಕೊಂಡಿವಿ. ಮತ್ತು ಅದು ಭಾಳ ಅಗ್ದಿ ಇದ್ರಲ್ಲೇ ಹಾಕಿಸ್ಕೊಂಡಿವಿ, ನಮಗೆ ಬಸವೇಶ್ವರದರ್ನ ಫೋಟೋ ಬೇಕು ಅಂತ. ಮತ್ತು ಅದ್ರ ಮೇಲೆ ನಮ್ಮ ವಚನ ಐತಲ್ಲ, ಅದು ಕಾಯಕವೇ ಕೈಲಾಸ ಅಂತ ಬರೆಸ್ತೀವಿ. ಅಂದ್ರೆ ನಾನು ವಿನಯವರು ಅದ್ರೊಳಗನ ಫಾಲೋ ಮಾಡ್ತೀವಿ, ಕಾಯಕವೇ ಕೈಲಾಸ ಒಳಗನ ಫಾಲೋ ಮಾಡ್ತೀವಿ. ಸೊ ಹಿಂಗಾಗಿ ಅದನ್ನ ಬರ್ಸೀವಿ. ಆ ಬಸವೇಶ್ವರ ವಚನಗಳು ಅಂದ್ರೆ ಹೆಂಗಿರ್ತಾವಂದ್ರೆ, ನಮ್ಮ ಲೈಫ್ ಒಳಗೆ ಏನು ಯಾವ್ದು ಸಿಚುವೇಶನ್ ಇರಲಿ, ಏನೂ ಪರಿಸ್ಥಿತಿ ನಡೆದಿರ್ಲಿ, ಅದಕ್ಕೊಂದು ಸೊಲ್ಯೂಷನ್ ಅಂದ್ರೆ ಅದು ವಚನಗಳು. ಆ ವಚನಗಳು ಓದಿದಾಗ ನಮ್ಗೊಂದೊಂದು ಮ್ಯಾಚುರಿಟಿ ಬರ್ಕೋತ ಹೋಗ್ತೈತಿ, ಒಂದೆಲ್ಲ ಕ್ಲಿಯಾರಿಟಿ ಸಿಕ್ಕೋತ ಹೋಗ್ತೈತಿ. ಸೊ ಇವತ್ತಿನ ಬಸವ ಜಯಂತಿ ದಿನ, akshaya tritiya ದಿನ, ನಿಮ್ಮ ಲೈಫ್ ಒಳಗೂ ನಿಮ್ಮ ಎಲ್ಲ ಸುಖ, ಶಾಂತಿ, ಸಮೃದ್ಧಿ, ಆನಂದ, ನಿಮ್ಮ ಹ್ಯಾಪಿನೆಸ್ ಎಲ್ಲ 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 ಅಕ್ಷಯ ಆಗಲಿ ಅಂತ ವಿಶ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗ ಮುಗ್ಸಾಕತ್ತೀನಿ. ಹೋಪ್ ಸೊ ನೀವು ಇವತ್ತಿನ ವ್ಲಾಗನ್ನು ಎಂಜಾಯ್ ಮಾಡಿರಿ ಅಂತ ಅನ್ಕೊಳಕತ್ತೀನಿ. ಎಂಜಾಯ್ ಮಾಡಿದ್ರ, ಇಷ್ಟ ಆಗಿದ್ರ ಲೈಕ್ ಬಟನ್ ಕ್ಲಿಕ್ ಮಾಡೋದು ಮರಿಬ್ಯಾಡ್ರಿ, because ಅದರಿಂದ ಮತ್ತೆ ನನಗೂ ಮೋಟಿವೇಶನ್ ಸಿಗ್ತೈತಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್. ಮತ್ತು ಎಲ್ಲರಿಗಿಂತ ಇಂಪಾರ್ಟೆಂಟ್, ನಮ್ಮ ಉಂಗ್ರಗಳು ನಿಮಗೆ ಹೆಂಗೆ ಅನಿಸ್ತು ಅದನ್ನು ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಚಲೋ, ಬಾಯ್ ಬಾಯ್.